ಕುಮಟಾ ತಾಲೂಕಿನ ಕಾಗಲ್ ಗ್ರಾಮದಲ್ಲಿ ತಲೆತಲಾಂತರದಿಂದ ಜನರ ಬಳಕೆಗೆ ಇದ್ದ ಕಾಲುದಾರಿಯನ್ನ ಖಾಸಗಿ ವ್ಯಕ್ತಿಗೆ ನೀಡಲು ಅರಣ್ಯ ಇಲಾಖೆ ಮುಂದಾಗಿದ್ದು, ಸ್ಥಳೀಯ ಅರಣ್ಯಾಧಿಕಾರಿಗಳು ರಾಜ್ಯ, ಕೇಂದ್ರ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ನೀಡಿ ಕಾಯ್ದಿರಿಸಿದ ಅರಣ್ಯ ಪ್ರದೇಶವನ್ನ ಪರಭಾರೆ ಮಾಡಲು ಹೊರಟಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ಆರ್ ಎಚ್ ನಾಯ್ಕ್ ಆರೋಪಿಸಿದ್ದಾರೆ.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಕಾಲು ರಸ್ತೆಯನ್ನು ಸರ್ವಋತು ರಸ್ತೆಯನ್ನಾಗಿ ನಿರ್ಮಾಣ ಮಾಡಲು ಲ್ಯಾಂಡ್ ಆರ್ಮಿಯಿಂದ ಮುಂದಾದರೆ ಅರಣ್ಯಾಧಿಕಾರಿಗಳು ಬೆದರಿಕೆ ಹಾಕುತ್ತಿದ್ದಾರೆ. ಆದರೆ ಇದೇ ಜಾಗವನ್ನು ಇದೇ ಅರಣ್ಯಾಧಿಕಾರಿಗಳು ಸುಳ್ಳು ದಾಖಲೆ ಸೃಷ್ಟಿಸಿ ಪರಭಾರೆ ಮಾಡಲು ಹೊರಟಿದ್ದಾರೆ. ಕಾಯ್ದಿರಿಸದ ಅರಣ್ಯ ಪ್ರದೇಶವನ್ನ ಖಾಸಗಿ ವ್ಯಕ್ತಿಗಳಿಗೆ ನೀಡಬೇಕಾದರೆ ಹಲವಾರು ಹಂತಗಳಿವೆ. ಏಕಾಏಕಿ ನೀಡಲು ಬರುವುದಿಲ್ಲ. ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಪತ್ರ ಬರೆಯಲಾಗಿದ್ದು, ಕಾನೂನು ಬಾಹಿರವಾಗಿ ಪರಭಾರೆ ಮಾಡಲು ಹೊರಟಿರುವುದನ್ನು ತಿಳಿಸಲಾಗಿದೆ. ಅಲ್ಲಿಂದ ಹಿಂಬರಹ ಪಡೆದಿದ್ದು, ಪುನಃ ಪರಿಶೀಲನೆ ಮಾಡಲು ಅರಣ್ಯಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಆದರೆ ಸ್ಥಳೀಯ ಅಧಿಕಾರಿಗಳು ಪರಿಶೀಲನೆ ಮಾಡಬಾರದು, ಸರ್ಕಾರ ಇದಕ್ಕಾಗಿ ಪ್ರತ್ಯೇಕ ಸಮಿತಿ ರಚನೆ ಮಾಡಬೇಕು ಹಾಗೂ ಕಾಯ್ದಿರಿಸಿದ ಅರಣ್ಯ ಪ್ರದೇಶವನ್ನ ಖಾಸಗಿಯವರಿಗೆ ನೀಡಲು ತಪ್ಪು ಮಾಹಿತಿ ದಾಖಲೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ ಅಧಿಕಾರಿಗಳ ವಿರುದ್ಧವೂ ಕ್ರಮವಾಗಬೇಕು ಎಂದು ಆಗ್ರಹಿಸಿದರು.
ಮಾಡ್ತಾ ಇದ್ದಾರೆ. ಅದು ಸ್ವಾತಂತ್ರ್ಯ ಪೂರ್ವದವರು ಅಲ್ಲಿನ ಈ ಜನಗಳಿಗೆ, ಕಿರುಬೇಲಿ ಊರಿನ ಜನಗಳಿಗೆ ಆವತ್ತು ಕಾಲುದಾರಿಯನ್ನು ಬಿಟ್ಟಿರ್ತಕ್ಕಂಥ ದಾರಿಯನ್ನ ಇವತ್ತು ಫಾರೆಸ್ಟ್ ಇಲಾಖೆಯವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಮಗೆ ಒಂದು ಲ್ಯಾಂಡ್ ಆರ್ಮಿ ರೋಡ್ ಅನ್ನ ಮಾಡಿಕೊಡೋದ್ರ ಮೂಲಕ ಆ ಕಾಲುದಾರಿಯನ್ನ ಬಂಡಿ ದಾರಿಯಾಗಿ ಇರೋದನ್ನ ನಮಗೆ ಒಂದು ಮುಖ್ಯವಾದ ರಸ್ತೆಯನ್ನ ಮಾಡಿಕೊಟ್ಟಿರ್ತಕ್ಕಂಥ ಲ್ಯಾಂಡ್ ಆರ್ಮಿ ಸಂಸ್ಥೆಯ ರಸ್ತೆ ಇವತ್ತು ಒಂದು ಖಾಸಗಿ ವ್ಯಕ್ತಿ ಬಂದು ಅದನ್ನ ಕಬಳಿಸಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತದ್ದೇ ಫಾರೆಸ್ಟ್ ಇಲಾಖೆಯವರು ಆ ಖಾಸಗಿ ವ್ಯಕ್ತಿಗೆ ಸಪೋರ್ಟ್ ಅನ್ನ ಮಾಡಿ ಅವರಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮತ್ತು ನಮಗೆ ಇರತಕ್ಕಂತ ಏನು ಆ ಕಾಲುದಾರಿಯನ್ನ ಅದನ್ನು ಮಾರಾಟ ಮಾಡಿ ಅವರು ಆ ಖಾಸಗಿ ವ್ಯಕ್ತಿಗೆ, ಖಾಸಗಿ ಸಂಸ್ಥೆಗೆ ಕೊಡ್ತಕ್ಕಂತ ಒಂದು ಪ್ರಪೋಸಲ್ ಅನ್ನು ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ಗೆ ಕಳಿಸಿದ್ರು. ಆ ಸೆಂಟ್ರಲ್ ಗವರ್ಮೆಂಟ್ಗೆ ಫಾರೆಸ್ಟ್ ಅಂಡ್ ಇಕಾಲಜಿ ಡಿಪಾರ್ಟ್ಮೆಂಟ್ಗೆ ಕಳಿಸಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಪ್ರಕಾರ ಅವರು ಇದನ್ನು ಬೇಕಾಯ್ದೇಶಿರಾಗಿ ಬೇಕಾಯ್ದೇಶಿರಾಗಿ ಫಾರೆಸ್ಟ್ ಇಲಾಖೆಯವರು ಅದನ್ನ ಅವರಿಗೆ ರೆಕಮೆಂಡೇಶನ್ ಮಾಡಿದ್ರು. ಆಕ್ಚುಲಿ ಅದು ನಮ್ಮ Kagal forest area reserve forest area. ಅದಕ್ಕೆ ಈ ಕಾಯ್ದಿಟ್ಟ ಅರಣ್ಯ ಪ್ರದೇಶವನ್ನ ಆ ದಾರಿಯನ್ನ ಬೇರೆ ಖಾಸಗಿ ವ್ಯಕ್ತಿಗೆ ಕೊಡ್ತಕ್ಕಂತಹ ಪೂರ್ವದಲ್ಲಿ ಹಲವಾರು ಕಂಡೀಷನ್ಗಳಿವೆ. ಆ ಖಾಸಗಿ ಅರಣ್ಯ ಇಲಾಖೆಯ ಏನು ಕಾಯ್ದಿಟ್ಟ ಅರಣ್ಯ ಪ್ರದೇಶವನ್ನ ಪ್ರೈವೇಟಿಸಮ್ನವರಿಗೆ ಕೊಡಬೇಕಾದ್ರೆ ಅದನ್ನ ಅವರು ಸೆಂಟ್ರಲ್ ಗವರ್ಮೆಂಟ್ಗೆ ಒಂದು ಮನವರಿಕೆ ಮಾಡಿ ಅಲ್ಲಿ ಒಂದು ಸೆಂಟ್ರಲ್ ಗವರ್ಮೆಂಟ್ ಒಂದು ಸಮಿತಿ ಇದೆ, ಆ ಸಮಿತಿಯ ಮೂಲಕ ಅಲ್ಲಿ ಶಿಫಾರಸು ಆದ ನಂತರ ಅದನ್ನ ಬೇರೆಯವರಿಗೆ ಕನ್ವರ್ಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಫಾರೆಸ್ಟ್ ಇಲಾಖೆ ನಮ್ಮ ಕುಮಟಾ ಹೊನ್ನಾವರ ತಾಲೂಕಿನ D C F, Honnavar D C F ಆಗಿರ್ತಕ್ಕಂಥ ರೆಡ್ಡಿ ಅವರು ಯಾರೋ ಇದ್ದಾರೆ ಡಿ ಸಿ ಎಫ್, ಅವರು ಏಕಾಏಕಿ ಕಾನೂನು ಬಾಹಿರವಾಗಿ ರಿಸರ್ವ್ ಫಾರೆಸ್ಟ್ ಏರಿಯಾವನ್ನ ನೇರವಾಗಿ ಖಾಸಗಿ ವ್ಯಕ್ತಿಗಳಿಗೆ ಕೊಡ್ಲಿಕ್ಕೆ ಶಿಫಾರಸು ಮಾಡಿಬಿಟ್ಟಿದ್ದಾರೆ.
ಅಂತ ತೆಗೆದುಕೊಂಡು, ಆದ್ರೆ ಅದೇ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಸೆಂಟ್ರಲ್ ಗವರ್ಮೆಂಟ್ ಅವರು ಈಗ ಅದನ್ನ ಪುನಃ ಎನ್ಕ್ವೈರಿ ಮಾಡ್ಬೇಕಂತಕ್ಕಂಥ ಒಂದು ಆದೇಶವನ್ನ ಮಾಡಿದ್ದಾರೆ. ಅದು ಮಾಡಿದ್ದು ತಪ್ಪಾಗಿದೆ. ಅದು ಪುನಃ ಎನ್ಕ್ವೈರಿ ಮಾಡಿ ಅದನ್ನ ಹಾಗೆ ಸ್ಟೇ ಇಡಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಮಾಡಿದ್ದಾರೆ. ಹಾಗಾಗಿ ನಾನು ಇವತ್ತು ಸಂಬಂಧಪಟ್ಟ ಫಾರೆಸ್ಟ್ ಇಲಾಖೆಯವರಿಗೆ ಮತ್ತು ಸಂಬಂಧಪಟ್ಟ ಯಾರು ಇದಕ್ಕೆ ಸಪೋರ್ಟ್ ಆಗಿ ತಪ್ಪು ಮಾಹಿತಿಯನ್ನ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೋ ಆ ಅಧಿಕಾರಿಗಳು D C F Honnavar D C F ಮತ್ತು ನಮ್ಮ ಸಿರ್ಸಿಯ ಸಿ ಸಿ ಎಫ್ ಆಗಿರ್ತಕ್ಕಂತಹ ವಸಂತ್ ರೆಡ್ಡಿ ಅವರು ತಪ್ಪು ರಿಪೋರ್ಟ್ ಅನ್ನ ಕೊಟ್ಟು ಇವತ್ತು ನಮ್ಗೆ ಅಲ್ಲಿ ಊರಿನಲ್ಲಿ ನಮ್ಮ ಕಿರುವೇಲಿ ಊರಿಗೆ ಹೋಗ್ತಕ್ಕಂತ ರೋಡ್ ಅನ್ನ ಕಬಳಿಸ್ಲಿಕ್ಕೆ ಇವತ್ತು ಅಧಿಕೃತವಾಗಿ ಕಬಳಿಸ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇವತ್ತು ನನಗೆ ಸೆಂಟ್ರಲ್ ಗವರ್ಮೆಂಟ್ ಫಾರೆಸ್ಟ್ ಇಲಾಖೆಯವರು ಪತ್ರ ಬರೆದಿದ್ದಾರೆ, ಇದನ್ನ ಪುನಃ ಎನ್ಕ್ವೈರಿ ಮಾಡಬೇಕು ಅಂತ. ಆದ್ರಿಂದ ನಾನು ಪುನಃ ಎನ್ಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ನಾನು ಇವತ್ತು ರಿಕ್ವೆಸ್ಟ್, ಮಾಧ್ಯಮ ಮಿತ್ರರ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತಂದ್ರೆ ಪುನಃ ಎನ್ಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ಏನ್ ಎನ್ಕ್ವೈರಿ ಮಾಡಿರ್ತಕ್ಕಂಥ, ಏನ್ ಸಪೋರ್ಟ್ ಆಗಿ ಅವರಿಗೆ ರಿಪೋರ್ಟ್ ಕಳಿಸಿದ್ರು ಸೆಂಟ್ರಲ್ ಗವರ್ಮೆಂಟ್ಗೆ, ಆ ಅಧಿಕಾರಿಗಳು ಯಾರು ಇರಬಾರ್ದು. ಯಾಕೆಂದ್ರೆ ಅವರು ಒನ್ ಸೈಡ್ ಆಗಿ ಖಾಸಗಿ ವ್ಯಕ್ತಿಯ ಪರವಾಗಿ ಮಾಡಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಆದ್ರಿಂದ ಫಾರೆಸ್ಟ್ ಇಲಾಖೆ ಹೊನ್ನಾವರ ಡಿ ಸಿ ಎಫ್, ಸಿರ್ಸಿಯ ಸಿ ಸಿ ಎಫ್ ಹೊರತುಪಡಿಸಿ ಬೇರೆ ಅಧಿಕಾರಿಗಳು, ಅದೇ ನಮ್ಮ local R F A C F ಗಳನ್ನು ಹೊರತುಪಡಿಸಿ ಯಾವುದಾದ್ರೂ ಬೇರೆ ಸ್ಕ್ವಾಡ್ಗಳನ್ನ ಹಾಕಿ ಅಲ್ಲಿ ಎನ್ಕ್ವೈರಿ ಮಾಡಿಸೋದ್ರ ಮೂಲಕ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ಕಿರ್ಬೇಲಿ ಊರಿನಿಂದ ಹೋಗ್ತಕ್ಕಂಥ ರೋಡು, ಅದು ಕಿರ್ಬೇಲಿ ಊರಿನ ಸಮುದ್ರ ತೀರಕ್ಕೆ ಮತ್ತು ಅಲ್ಲಿಯ ಜಡಗ ದೇವಸ್ಥಾನಕ್ಕೆ ಮತ್ತು ಅಲ್ಲಿಯ ಗುರುಗಳ ಮಠಕ್ಕೆ ಹೋಗ್ತಕ್ಕಂಥ ರೋಡನ್ನ ಅಲ್ಲಿಯ ಊರಿನ ಜನರಿಗೆ ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ಬಿಡಬೇಕು. ಮತ್ತು ಈ ಕಾನೂನು ಬಾಹಿರವಾಗಿರ್ತಕ್ಕಂತಹ ಈ ಒಂದು ಏನು ಸಪೋರ್ಟ್ ಆಗಿ ಅವರಿಗೆ ಖಾಸಗಿ ಸಪೋರ್ಟ್ ಆಗಿ ಇವರು ಆ ಶಿಫಾರಸನ್ನು ಮಾಡಿದಾರ, ಆ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಅವರನ್ನು ಸಸ್ಪೆಂಡ್ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.
Canara plus news, Karwar.